ಸ್ವಲ್ಪ ಹೊತ್ತು ಪ್ರಜ್ಞೆ ಹೋಗಿತ್ತು. ಆವಾಗ ಮತ್ತೆ ಎದ್ದು ನೋಡುವಾಗ ಅಷ್ಟು ಹೋಗ್ತಾಕಿತ್ತು.
ಆನೆ ಹೋಗ್ತಾ ಇತ್ತು.
1ನೇ ವಾರ್ಡ್ನಲ್ಲಿ ಇರುವುದು 4 ಮೆಂಬರ್ಗಳಿದ್ದಾರೆ. ಅಧ್ಯಕ್ಷ, ಉಪಾಧ್ಯಕ್ಷ ಇದೇ ವಾರ್ಡ್ನಲ್ಲಿ ಇರುವುದು. ಅವರು ಸಮೇತ ಬರಲಿಲ್ಲ. ಫಾರೆಸ್ಟ್ ಇಲ್ಲ, ಗಾರ್ಡ್ರು ಒಬ್ಬರೇ ಇರುವುದು, ವಾಚರ ಒಬ್ಬರೇ ಇದ್ದಾನೆ. ಅವನೆಂತ ಮಾಡುದು? ಅವನು 11 ಗಂಟೆಗೆ ನನಗೆ ಫೋನ್ ಮಾಡಿ, ಅವನಿಗೆ ಸಂಬಳ ಕೊಡುವುದಿಲ್ಲ. ನಾನು ಅರಣ್ಯ ಸಮಿತಿಯಲ್ಲಿ ಇದ್ದೇನೆ.
ಹೆದರಿಕೆ ಆಯ್ತು ಈಚೆ ಬರ್ಲಿಕ್ಕೆ.
ಸೀದಾ ಈಚೆ ಬಂತು, ನಮ್ಮ ಮನೆ ಎದುರುಗಡೆವೇ ಇಲ್ಲಿ ಮುರಿದುಕೊಂಡೆಲ್ಲ ಇತ್ತು.
ನಾವು ಪದೇ ಪದೇ ಹೇಳ್ತೇವೆ, ನಮಗೆ ಎಲ್ಲಿ ನಾವು ಕೊಡ್ತೇವೆ ಕೊಡ್ತೇವೆ, CCF ಕೂಡ ಹೇಳಿದ್ರು, DF ಕೂಡ ಹೇಳಿದ್ರು, ನಿಮಗೆ ಸ್ವಲ್ಪ ಆದ್ರೂ ನಾವು ಒಂದು 4-5 ಕಿಲೋಮೀಟರ್ ಆದ್ರೂ ಮಾಡಿ ಕೊಡ್ತೇವೆ ಈ ಸಲ ಅಂತೇಳಿ. ನಮಗೆ ಮಾಡಿಕೊಟ್ಟದ್ದು ಎಲ್ಲಿ ಕಾಣುದಿಲ್ಲ.
Belthangady ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ ಇದೀಗ ಹೆಚ್ಚಿನ ಕಡೆ ಆನೆಗಳ ದಾಳಿ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಜನವರಿ 15 ತಾರೀಕಾಗಿ ಈ ಕಳೆಂಜದ ಕುಂಟ್ಯ ಅನ್ನುವಲ್ಲಿ ಒಂದು ಆನೆ ದಾಳಿ ಆಗುತ್ತೆ. ಆ ದಾಳಿಯಲ್ಲಿ ಒಬ್ಬ ವಿಶ್ವನಾಥ್ ಕುಂಬಾರ ಅನ್ನೋರಿಗೆ ಗಾಯ ಆಗತ್ತೆ. ಹಾಗಾದ್ರೆ ಅಲ್ಲಿ ಏನಾಯ್ತು, ಯಾವಾಗ ಈ ಆನೆ ಬಂತು, ಆ ಸಂದರ್ಭದಲ್ಲಿ ಆ ವಿಶ್ವನಾಥ್ ಕುಂಬಾರ್ ಏನ್ ಮಾಡ್ತಾ ಇದ್ರು ಎಲ್ಲವನ್ನ ತಿಳ್ಕೊಳ್ಳೋಣ ಬನ್ನಿ. ಇದೀಗ ಇಲ್ಲಿ ವಿಶ್ವನಾಥ್ ಕುಂಬಾರರು ಕುತ್ಕೊಂಡಿದ್ದಾರೆ. ಅವರು ಹೇಳೋ ಪ್ರಕಾರ ಅವರು ಇದೇ ಜಾಗದಲ್ಲಿ ಕೂತು ಫೋನಲ್ಲಿ ಮಾತಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಆನೆ ಹಿಂಬದಿಯಿಂದ ಬಂದಿದೆ. ಆವಾಗ ನಂಗೆ ಗೊತ್ತಾಗಿಲ್ಲ, ಸೊಂಡಿಲಿಂದ ನನ್ನನ್ನ ಎತ್ತಿ ಬೀಸಾಕಿದೆ, ನಂಗೆ ಅಷ್ಟೇ ಗೊತ್ತಿರೋದು ಅನ್ನೋ ವಿಷಯವನ್ನ ಹೇಳ್ತಾ ಇದ್ದಾರೆ. ಜೊತೆ ಅದ್ರ ಬಗ್ಗೆ ನಾವು ಅವ್ರ ಜೊತೆ ಮಾತಾಡೋಣ. ನಮಸ್ತೆ ವಿಶ್ವನಾಥ್ ಕುಂಬಾರರೇ.
ನಮಸ್ತೆ.
ಈಗ ಚೂರು ಕನ್ನಡ ಮಾತಾಡ್ಬೋದಾ?
ಕನ್ನಡ ಮಾತಾಡ್ಬೋದು.
ನಿಮ್ಗೆ ಸ್ವಲ್ಪ ಗೊತ್ತಾಯ್ತು, ಸ್ವಲ್ಪ ಕಿವಿ ಕೂಡ ಸ್ವಲ್ಪ ಸಮಸ್ಯೆ ಇದೆ ಅಂತ ಸ್ವಲ್ಪ ಜೋರಾಗಿ ಮಾತಾಡ್ತೀನಿ. ಆಕ್ಚುಲಿ ನಿಮ್ಗೆ ಆಗ್ಲೇ ನಮ್ಗೆ ಹೇಳಿದ್ರಿ, ನಾನು ಇಲ್ಲಿ ಕೂತಿದ್ದೆ, ಫೋನಲ್ಲಿ ಮಾತಾಡ್ತಾ ಇದ್ದೆ ಅಂತ. ಸೊ ಇದು ಯಾವಾಗ ಎಷ್ಟು ಗಂಟೆಗೆ ಆಗಿ ಒಂದು ಸಂದರ್ಭ?
ಆದಿತ್ಯವಾರ ಒಂದು 8:30 ಗಂಟೆಗೆ, 8:30 ಗಂಟೆಗೆ ನಾನು ಒಂದು ಎಮರ್ಜೆನ್ಸಿ ಫೋನ್ ಮಾತಾಡ್ಲಿಕ್ಕಿತ್ತು. ಆವಾಗ ಅಲ್ಲಿ ರೇಂಜ್ ಸಿಗುವುದಿಲ್ಲ ಅಂತ ಹೇಳಿ ನಾನು ಈಚೆ ಕಡೆ ಬಂದೆ. ಬಂದು ನನಗೆ ಸ್ವಲ್ಪ ಕಿವಿ ಸ್ವಲ್ಪ ಕೇಳುವುದಿಲ್ಲ. ಹಿಂದುಗಡೆಯಿಂದ ಬಂದು ನನ್ನನ್ನು ಖಾಲಿ ದೂಡಿದಷ್ಟೇ, ಸೊಂಡಿಲಿಂದ ದೂಡಿದಷ್ಟೇ.
ಸೊಂಡಿಲಿಂದ. ಸೊಂಡಿಲ್ ನಿಮ್ಗೆ ದೇಹದ ಯಾವ ಭಾಗಕ್ಕೆ ಅದು ತಾಕ್ತು?
ದೇವಕ್ಕೆ ಬಲಭಾಗಕ್ಕೆ,
ಆ ಪಕ್ಕೆಲುಬು ಜಾಗಕ್ಕೆ.
ಪಕ್ಕ ಬೀಳುವ ಜಾಗಕ್ಕೆ ಅಷ್ಟು ಮಾಡಿ ತೋಟದಲ್ಲಿ ಡ್ಯಾಮಲ್ಲಿ ನೇರವಾಗಿ ಹೋಯಿತು. ಹೋದಾಗ ನಾನು ಬೊಬ್ಬ ಹೊಡ್ಕೊಂಡು ಹೋದೆ. ಮತ್ತೆ ಅಲ್ಲಿ ಎಲ್ಲ ಹೋಗಿ ಎಲ್ಲ
ಆ ಟೈಮ್ ನೀವು ಎಲ್ಲಿ ಹೋಗಿ ಬಿದ್ರಿ? ಅಂದ್ರೆ
ನಾನು ಈ ಒಂದು ಸೈಡಿಂದ ಆ ಸೈಡಿಗೆ ಬೀಸಡಿದ್ದು ಅಷ್ಟೇ ಅಷ್ಟೇ.
ಓಕೆ, ಆ ಸಂದರ್ಭ ನಿಮ್ಗೆ ಏನಾದ್ರು ಮತ್ತೆ ಪ್ರಜ್ಞೆ ಹೋಗಿರುತ್ತೆ? ಏನಾದ್ರು?
ಪ್ರಜ್ಞೆ ಹೋಗಿತ್ತು, ಸ್ವಲ್ಪ ಹೊತ್ತು ಪ್ರಜ್ಞೆ ಹೋಗಿತ್ತು. ಆವಾಗ ಮತ್ತೆ ಎದ್ದು ನೋಡುವಾಗ ಅಷ್ಟು ಹೋಗ್ತಾಕಿತ್ತು ಅಷ್ಟೇ.
ಆನೆ ಹೋಗ್ತಾ ಇತ್ತು. ಓಕೆ, ಅಂದ್ರೆ ಈ ತರ ಆಗುವಾಗ ಈ ಹಿಂದೆ ಕೂಡ ಈ ತರ ಆನೆ ದಾಳಿ ಏನಾದ್ರು ಆಗಿತ್ತಾ ಇಲ್ಲಿ? ಹೇಗೆ
ಎಷ್ಟೋ ಸಲ ಆಗಿತ್ತು. ನಮಗೇನು ಮನುಷ್ಯನಿಗೆ ಯಾರಿಗೂ ತೊಂದರೆ ಆಗ್ಲಿಲ್ಲ, ಕೃಷಿಗೆ ಸ್ವಲ್ಪ ಹಾನಿ ಆಗ್ತಿತ್ತು ಅಷ್ಟೇ ಹೊರತು ಅಷ್ಟೇ.
ತೊಂದರೆ ಆಗಿರ್ಲಿಲ್ಲ, ಓಕೆ ಓಕೆ, ಇದ್ರ ಬಗ್ಗೆ ನೀವು ಅರಣ್ಯ ಇಲಾಖೆ ಜೊತೆ ಮಾತಾಡಿದ್ರೆ ಅವ್ರು ಏನಂದ್ರು?
ಅರಣ್ಯ ಇಲಾಖೆಯವರಿಗೆ ನಾಲ್ಕು ಅರಣ್ಯ ಇಲಾಖೆಯವರನ್ನು ಮತ್ತೆ ಹೇಳ್ತೇನೆ ನಾನು. ನಾನು ಎರಡನೇ ವಾರ್ಡ್ನಲ್ಲಿ, ಕಳೆಂಜ ಗ್ರಾಮದ 1ನೇ ವಾರ್ಡ್ನಲ್ಲಿ ಇರುವುದು. ನಾಲ್ಕು ಮೆಂಬರ್ಗಳಿದ್ದಾರೆ. ಅಧ್ಯಕ್ಷ, ಉಪಾಧ್ಯಕ್ಷ ಇದೇ ವಾರ್ಡ್ನಲ್ಲಿ ಇರುವುದು. ಅವರು ಸಮೇತ ಬರಲಿಲ್ಲ. ಇಷ್ಟು ಘಟನೆ ಆಗುವ ನೆರೆಕರೆಯವರು, ಅಕ್ಕಪಕ್ಕದವರು, ಅವರೇನಂತಾರೆ, ಅಕ್ಕಪಕ್ಕದ 10-50 ಜನ ಸೇರಿದ್ದಾರೆ. ಇವರು ಮೆಂಬರ್ಶಿಪ್ಗಳು ಯಾರು ಬರಲಿಲ್ಲ.
ಓಕೆ ಓಕೆ
ಅರಣ್ಯ ಅಧ್ಯಕ್ಷ, ಆ ಅಧ್ಯಕ್ಷರು ಬರಲಿಲ್ಲ, ಮೊನ್ನೆ ಬಂದರು. ಗೊತ್ತಾಯ್ತಾ?
ಓಕೆ.
ಇದು ವಾಚರ್ ಅಂತ ಇದೆ, ಫಾರೆಸ್ಟ್ ಇಲ್ಲ, ಗಾರ್ಡ್ರು ಒಬ್ಬರೇ ಇರುವುದು, ವಾಚರ್ ಒಬ್ಬ ಇದ್ದಾನೆ.
ಹ್ಮ್ ಹ್ಮ್
ಅವನೆಂತ ಮಾಡುದು? ಅವನು 11 ಗಂಟೆಗೆ ನನಗೆ ಫೋನ್ ಮಾಡಿದ್ದ. ಮರುದಿವಸ 6 ಗಂಟೆಗೆ ನನ್ನ ಮನೆಗೆ ಬಂದ. ಅವನು ಬಂದು ಏನು ಮಾಡುದು? ಅವನಿಂದ ಅವನಿಗೆ ಸಂಬಳ ಕೊಡುದಿಲ್ಲ ಇವರು.
ಓಕೆ.
ಸರ್ಕಾರದಿಂದ ಅವನಿಗೆ ಸಂಬಳ, ಅವ ಪಾಪದವನು, ಅವನೇನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಅರಣ್ಯಾಧ್ಯಕ್ಷರಿಗೆ ಬಂದ್ರು, 2-3 ದಿವಸದ ನಂತರ ಬಂದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳುದು ಏನಂದ್ರೆ, ಈ ಅರಣ್ಯ ಇಲಾಖೆದವರು ಇಲ್ಲಿ ಉಪ್ಪಿನಂಗಡಿ ವಲಯದಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಉಂಟು, ಇವರು ಕ್ರಮತಂತೆ ಮಾಡುವುದಿಲ್ಲ. ಸರ್ಕಾರದಿಂದ ನಮಗೆ ಮೊದಲು BT ಗಾರ್ಡ್ರು, ರೆವಿನ್ಯೂ ಗಾರ್ಡ್ರು, ವಾಚರ್ ಇಬ್ಬರು, ಫಾರೆಸ್ಟ್ ಇದ್ರು. ಇವಾಗ ಒಂದು ಗಾರ್ಡ್ರು ಮತ್ತು ಒಂದು ವಾಚರ್ ಮಾತ್ರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಸರ್ಕಾರಕ್ಕೆ ನಾನು ಹೇಳುದಂತಂದ್ರೆ ಏನು, ನಾನೇ ಬಡವ, ನನ್ನಿಂದ ಬಡವನು ಇಂಥ ಗತಿ ಆದ್ರೆ ಏನ್ ಮಾಡ್ತಾರೆ ಇವರು?
ಅವ್ರು ಹೇಗೆ ಕಾರ್ಯನಿರ್ವಹಿಸಕ್ಕಾಗುತ್ತೆ?
ಇಷ್ಟು ನೋಡಿ, ನೀವೆಲ್ಲ ತಿಳ್ಕೊಳ್ಳಿ. ನಾವು ನೆರಿಯದಿಂದ ಅಲ್ಲಿ ಸಿಬಾಜವರೆಗೆ ಉಂಟು. ಇಬ್ಬರೇ, ಒಂದು ಗಾರ್ಡ್ರು ಒಂದು ವಾಚರ್ ಮಾತ್ರ ಇರುದು. ಅವರು ಎಂತ ಮಾಡುದು? ಅವರು ಎಷ್ಟು ಮಾಡ್ತಾರೆ ಡ್ಯೂಟಿ?
ಹ್ಮ್ ಹ್ಮ್ ಹ್ಮ್
ಅವರಿಗೆ ಬೈಕಲ್ಲಿ ಹೋಗುವ ವ್ಯವಸ್ಥೆ ಇವರು ಸಂಬಳ ಕೊಡುದಿಲ್ಲ.
ಓಕೆ ಓಕೆ ಓಕೆ.
ಅಲ್ಲ ಮೇಡಮ್, ನನ್ನಿಂದ ಬಡವರು ಹೀಗಾದ್ರೆ ಏನು ಕತಿ?
ಅವ್ರಿಗೆ ಕಾರ್ಯ ಮಾಡಕ್, ಕೆಲಸ ಮಾಡಕ್
ಮಾಡುದಿಲ್ಲ. ನಾನು ಅರಣ್ಯ ಸಮಿತಿಯಲ್ಲಿ ಇದ್ದೇನೆ, ನಾನು ಅರಣ್ಯ ಸಮಿತಿಯಲ್ಲಿ ಇದ್ದೇನೆ.
ಓಹೋ, ಓಕೆ ಓಕೆ. ಎಷ್ಟು ವರ್ಷದಿಂದ ಇದ್ದೀರಾ ನೀವು?
ನಾವೊಂದು 10-13 ವರ್ಷ.
13 ವರ್ಷ ಆಯ್ತು. ಓಕೆ, ಇದೀಗ ನಿಮ್ ಕಾಲಿಗೆ ಗಾಯ ಕಾಣಿಸ್ತಾ ಇದೆ, ಒಂದು ಏಟಾಗಿರೋದು, ಇದು ಆವತ್ತಾಗಿರೋದು ಇದೆಲ್ಲ.
ಹೌದು. ಹೌದು.
ಹ್ಮ್ ಹ್ಮ್ ನೀವು ಆಸ್ಪತ್ರೆಗೆ ಏನು ಹೋಗಿಲ್ವಾ?
ಆಸ್ಪತ್ರೆಗೆ ಹೋಗಿದ್ದೇನೆ, ಆಸ್ಪತ್ರೆಗೆ ಹೋಗಿದ್ದೇನೆ, ಎಲ್ಲ ಔಷಧಿ ಎಲ್ಲ ಮಾಡ್ಕೊಂಡಿದ್ದೇನೆ.
ಓಕೆ.
ನಾನು ಆರೋಗ್ಯ ಆಗಿದ್ದೇನೆ, ನನಗೆ ಧೈರ್ಯ ಉಂಟು, ಧೈರ್ಯ ಉಂಟು ಅಷ್ಟೇ.
ಹಾ ಹಾ ಓಕೆ.
ನಾನು ಯಾರಿಗೂ ಹೆದರುವವನಲ್ಲ. ನಾನು ಇಷ್ಟು ಚಿಕ್ಕದಾಗಿದ್ರು ನನ್ನ ಮನಸ್ಸು ದೊಡ್ಡದು.
ನೀವು ಎದ್ದು ನೋಡಿದಾಗ ನಿಮ್ಮ ಮುಂಭಾಗದಲ್ಲಿ ಆನೆ ಹೋಗ್ತಾ ಇದೆ.
ಹೋಗ್ತಾ ಉಂಟು.
ಆ ಸಂದರ್ಭದಲ್ಲಿ ನಿಮ್ಗೆ ಇನ್ನಷ್ಟು ಭಯ ಆಗಿಲ್ವಾ?
ಭಯ ಆದ್ರೆ ಏನ್ ಮಾಡುದು? ಭಯ ಆದ್ರೆ ಏನ್ ಮಾಡುದು?
ನಾವೇನು ದೊಡ್ಡ ದೊಡ್ಡ, ಇಲ್ಲ ಇಲ್ಲ, ದೊಡ್ಡ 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 ದೊಡ್ಡ.
ತುಂಬಾ ದೊಡ್ಡದಿತ್ತ ಆನೆ ಅಥವಾ ಮರಿ ಆನೆನಾ? ದೊಡ್ಡ ಆನೆ, ದೊಡ್ಡ ಆನೆ. ಆಮೇಲೆ ಅದು ಎಲ್ಲಿಗೆ ಹೋಯ್ತು ನೇರವಾಗಿ ಆ ಕಡೆ?
ಅಲ್ಲಿ ನೇರವಾಗಿ ನಾನು ತೋರಿಸ್ತೇನೆ.
ಹಾ, ತುಂಬಾ ಮನೆ ಇದೆಯಾ ಇಲ್ಲಿ?
ಎಸ್ ಸರ್. ಒಂದು 10-70 ಮನೆ ಉಂಟು.
ಓಕೆ.
70 ಮನೆ ಅಂದರೆ ಆ ನದಿಯಿಂದ ಈ ನದಿಯಲ್ಲಿ ಒಳಗೆ.
ಇದು ಯಾವ ನದಿ ಇದು?
ಇದು ಅದು ಕುಂಟ್ಯಾಣ, ಕುಂಟ್ಯಾಣ ಮಲ್ಲದಿಂದ ಬರೋದು,
ಕುಂಟಿಯಾಣ ನದಿ ಇದು. ಓಕೆ. ಹಾ ಹಾ ಹಾ.
ಆಚೆಯಿಂದ ಬರೋದು ಬೇರೆ ನದಿ.
ಇದು ಯಾವ ಕಡೆಯಿಂದ ಬಂತು ನನ್ನ ನೋಡಿದ್ರೆ ನೀವು? ಆ ಕಡೆಯಿಂದ ಬಂದಿರ್ಬೋದಾ?
ಈ ಕಡೆಯಿಂದ ಎಡ ಕಡೆ.
ಎಡಗಡೆಯಿಂದಲೇ ಬಂತು. ಸೊ ನಿಮ್ಗೆ ಹಿಂಬದಿ ಬಂದಾಗ ಗೊತ್ತೇ ಆಗಿಲ್ಲ, ಸ್ವಲ್ಪ ದೂರ ಅಲ್ಲ, ಫೋನಲ್ಲಿ ಮಾತಾಡ್ತಾ ಇದ್ರಿ.
ಗೊತ್ತಾಗಿಲ್ಲ. ಅದೇ ಕಿವಿ ಸ್ವಲ್ಪ
ಸೊ ಅಲ್ಲಿ ನೆಟ್ವರ್ಕ್
ನಾನು ಮಾತಾಡ್ತಾ ಇದ್ರೆ ನನ್ನ ಕೊಲ್ತಿತ್ತು,
ಹಾ ಹಾ ಹಾ.
ರೇಂಜ್ ಸಿಗ್ಲಿಲ್ಲ, ಹಾಗೆ ಕೂತ್ಕೊಂಡು ಇದ್ದು ಅಷ್ಟೇ.
ಓಕೆ ಓಕೆ, ಮಾತಾಡ್ತಿದ್ರೆ ನಿಮ್ಮನ್ನ ಸಾಯಿಸ್ಬಿಟ್ಟು ಹೋಗ್ತಾ ಇತ್ತು.
ಸಾಯ್ತು ಗ್ಯಾರಂಟಿ, ಅದು 100ಕ್ಕೆ 100.
ಸರಿ, ಆ ಜಾಗವನ್ನು ತೋರಿಸಿ ನಮ್ಗೆ, ಎಲ್ಲೆಲ್ಲಿ ಏನಾಯ್ತು.
ತೋರಿಸು.
ಇದೀಗ ವಿಶ್ವನಾಥ್ ಕುಂಬಾರರು ಹೇಳೋ ಪ್ರಕಾರ ಈ ಒಂದು ಏನು ಇಲ್ಲಿ ದಾರಿ ಕಾಣಿಸ್ತಾ ಇದೆ, ಇದೇ ದಾರಿ ಮೂಲಕ ಆ ಒಂದು ದೊಡ್ಡ ಗಾತ್ರದ ಆನೆ ಬಂತು. ಅಂದ್ರೆ ಮರಿ ಆನೆ ಅಲ್ಲ, ದೊಡ್ಡ ಆನೆ ಬಂದಿರುವಂತದ್ದು. ಸೊ ಇದೇ ದಾರಿ ಮೂಲಕ ಬಂದಾಗ ಇವರಿಗೆ ಗೊತ್ತೇ ಆಗಿಲ್ಲ, ಫೋನ್ ಅಲ್ಲಿ ನೆಟ್ವರ್ಕ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸುಮ್ನೆ ಕೂತಿದ್ರು. ಆ ಸಂದರ್ಭದಲ್ಲಿ ಹಿಂದ್ಗಡೆ ಬಂದಂತ ಆನೆ ಸೊಂಡಿಲಿಂದ ಅವರ ಎದೆಯಿಂದ ಪಕ್ಕೆಲುಬಿಂದ ಸೊಂಡಿಲನ್ನ ಹಾಕಿ ಎತ್ತಿ ಬಿಸಾಡಿದೆ. ಒಂದು ವೇಳೆ ಅವರು ಮಾತಾಡ್ತಾ ಇರ್ತಿದ್ರೆ ಖಂಡಿತವಾಗ್ಲೂ ಆ ಆನೆ ಅವರನ್ನ ಕೊಂದು ಸಾಯಿಸ್ತಿತ್ತು ಅನ್ನೋ ಮಾತನ್ನ ಕೂಡ ಅವರು ಹೇಳ್ತಾ ಇದ್ರು. ನಿಜಕ್ಕೂ ಕೂಡ ಇದೀಗ ಕಳೆಂಜಾಗಿರ್ಬೋದು, ಶಿಬಾಜೆ, ಈ ತರ ಬೇರೆ ಬೇರೆ ಕಡೆ ಹೆಚ್ಚಿನ ಕಡೆ ಆನೆಗಳ ದಾಳಿ ಆಗ್ತಾ ಇದೆ. ಆದ್ರೆ ಇದಕ್ಕೆ ಪರಿಹಾರ ಏನು, ಯಾರಿಗೆ ಕ್ರಮ ಕೈಗೊಳ್ಬೇಕು ಎನ್ನುವಂತ ಪ್ರಶ್ನೆ ಪ್ರತಿಯೊಬ್ರು ಕೂಡ ಹಾಕ್ತಾ ಇದ್ದಾರೆ ಇವಾಗ. ಸೊ ಇದೇ ಜಾಗದಲ್ಲಿ ಕೂತಿದ್ರು, ಆ ಆನೆ ಎತ್ತಿ ಬಿಸಾಕಿದಾಗ ನೇರವಾಗಿ ಬಂದು ಈ ಎಡಗಡೆ ಇರುವಂತಹ ಜಾಗದಲ್ಲಿ ಈಗ ಅಲ್ಲಿ ನಿಂತ್ಕೊಂಡಿದ್ದಾರೆ ವಿಶ್ವನಾಥ್ ಕುಂಬಾರರು, ಅದೇ ಜಾಗದಲ್ಲಿ ಹೋಗಿ ಬಿದ್ರಂತೆ. ಆ ಸಂದರ್ಭದಲ್ಲಿ ಅವರಿಗೆ ಕ್ಷಣ ಮಾತ್ರದಲ್ಲಿ ಪ್ರಜ್ಞೆಗಳು ತಪ್ಪಿತ್ತು. ಎದ್ದು ನೋಡಿದಾಗ ಆ ಆನೆ ಅವರ ಎದುರುಗಡೆ ಇರುವುದ ಆ ಸೇತುವೆ ಏನ್ ಕಾಣಿಸ್ತಾ ಇದೆ, ಆ ಸೇತು ಮೂಲಕ ಅದು ಹಾದು ಹೋಗ್ತಾ ಇತ್ತು. ನಾನು ಕಣ್ಣಾರೆ ನೋಡಿದ್ದೀನಿ, ನಿಜಕ್ಕೂ ಅದು ದೇವರ ದಯೆ, ದೊಡ್ಡ ಪವಾಡ, ನಾನು ಬದುಕುಳಿದಿರೋ ದೊಡ್ಡ ಪವಾಡ. ಅಷ್ಟು ದೊಡ್ಡ ಮಟ್ಟಿಗೆ ಆ ದೊಡ್ಡ ಗಾತ್ರದ ಆನೆ ನನ್ನ ಮೇಲೆ ಒಂದು ವೇಳೆ ದಾಳಿ ಮಾಡ್ತಿದ್ರೆ ನಾನು ನಿಜಕ್ಕೂ ಕೂಡ ಬದುಕುಳ್ತಿರ್ಲಿಲ್ಲ ಅನ್ನೋ ಮಾತನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಇದೊಂದು ಆನೆ ಇಲ್ಲಿ ಬಂದಿದೆ, ಆನೆ ದಾಳಿ ಆಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ತೆಂಗಿನ ಮರದಲ್ಲಿ ನೋಡ್ಬೋದು, ಆ ಒಂದು ಕೊಂಬೆ ಕೂಡ ಇಲ್ಲಿ ಮುರಿದು ಬಿದ್ದಿದೆ. ಸೊ ಆನೆ ಆ ರಭಸವಾಗಿ ಹೋಗ್ಬೇಕಾದ್ರೆ ಅಲ್ಲಲ್ಲಿ ದಾಳಿ ಮಾಡ್ಕೊಂಡು ಹೋಗಿದೆ. ಇದು ಒಂದು ತೆಂಗಿನ ಮರ, ಇದನ್ನು ಕೂಡ ಅದರ ಕೊಂಬೆ ಕೂಡ ಕಟ್ಟಾಗಿದೆ. ವಿಶ್ವನಾಥ್ ಕುಂಬಾರರು ಹೇಳೋ ಪ್ರಕಾರ ಇದೇ ದಾರಿ ಮೂಲಕ ಆ ಆನೆ ಸಾಕ್ತಾ ಹೋಯ್ತು. ಆಗ ಆ ಜಾಗದಲ್ಲಿ ಈ ಒಂದು ಮನೆ ಕೂಡ ಇದೆ, ಅದೇ ಒಂದು ದಾರಿಯ ಬದಿಯಲ್ಲಿ. ಇಲ್ಲಿದ್ದಂತಹ ಈ ಇಬ್ಬರು ಮಹಿಳೆಯರು ಕೂಡ ಆ ಕಾಡಾನೆ ನೋಡಿದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ. ಆವತ್ತು ಇವರು ವಿಶ್ವನಾಥ್ ಕುಂಬಾರ ಮೇಲೆ ಆ ಆನೆ ದಾಳಿ ಮಾಡಿ ನೇರವಾಗಿ ಈ ಕಡೆ ಬಂತು. ಸೊ ನೀವು ಅವಾಗ ಎಲ್ಲಿದ್ರಿ?
ನಾವು ಇಲ್ಲಿ ಮನೆಯಲ್ಲಿ ಇದ್ದೇವೆ.
ಹ್ಮ್
ಆವಾಗ ಅವರನ್ನು ದಾಳಿ ಮಾಡಿ ಸೀದಾ ಈಚೆ ಬಂತು. ನಮ್ಮ ಮನೆ ಎದುರುಗಡೆವೇ ಇಲ್ಲಿ ಮುರಿದುಕೊಂಡೆಲ್ಲ ಇತ್ತು, ತಿಂತ ಎಲ್ಲ ಇತ್ತು, ನಾವು ನೋಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆ ಕಡೆಯಿಂದ ಸೀದಾ ಆಚೆ ಹೋಗಿದ್ದನ್ನು ನಾವು ನೋಡಿದ್ದೇವೆ.
ಹ್ಮ್.
ಸೊ ನೀವು ಮನೆ ಒಳಗಿದ್ರ ಹೊರಗಡೆ ಇದ್ರ?
ಒಳಗಡೆನೆ ಇದ್ದೇವೆ.
ಓಕೆ.
ಇಲ್ಲಿಂದ ನೋಡಿದ್ದು ನಾವು. ಇದು ಹೆದರಿಕೆ ಆಯ್ತು ಈಚೆ ಬರ್ಲಿಕ್ಕೆ.
ಹೊರಗೆ ಬರಕ್ಕೆ ಭಯ ಆಯ್ತು.
ಹೌದೌದು.
ಓಕೆ.
ಅಲ್ಲಿ ಇಲ್ಲಿ ನೋಡಿದ್ದು ನಾವು ಮತ್ತು ಓಲು ಇದ್ದ.
ನೀವು ಫಸ್ಟ್ ಟೈಮ್ ನೋಡಿದ್ದ ಇಲ್ಲಿ ಒಂದು ಆನೆ ಬಂದಿರೋದು?
ನಮ್ಮ ಎದುರುಗಡೆ ಫಸ್ಟ್ ಟೈಮ್ ಇದು ತಿಂದದ್ದು ಎಲ್ಲ ಫಸ್ಟ್ ಟೈಮ್. ಆದ ಕಾರಣ ನಮ್ಗೆ ಹೆದರಿಕೆ ಆಗಿ ಹೊರಗಡೆ ಇಲ್ಲಿ ಬರ್ಲಿಲ್ಲ ನಾವು. ಒಳಗಡೆಯಿಂದವೇ ನೋಡಿ ಆಚೆ ಹೋಯ್ತು ಮತ್ತೆ ರಾತ್ರಿ.
ಇನ್ನು ಅವರು ಕೂಡ ಕಿರಿಚಾಡ್ತಿದ್ರು, ಭಯಕ್ಕೆ ಅಲ್ಲಿ ಓಡ್ತಾ ಕಿರಿಚಾಡ್ತಿದ್ರು, ಅದು ನಿಮಗೆ ಕೇಳಿಸ್ತಾ ಆ ಸ್ವರ ಏನಾದ್ರು?
ಇಲ್ಲ ಇಲ್ಲ, ಅದೇನು ಕೇಳಲಿಲ್ಲ ನಮ್ಗೆ.
ಮತ್ತೆ ಸೀದಾ ಆಚೆ ಹೋಗಿ ಅಲ್ಲಿ ಒಂದು ಈಂಜದ ಮರ ಎಲ್ಲ ತಿಂದುದು.
ಆ ಕಡೆ ಹೋಯ್ತು.
ಹೌದು, ಓ ಅಲ್ಲಿ.
ಹ್ಮ್ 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 ನೀವು ಯಾರು ಕೂಡ ಇಲ್ಲಿ ಕಿರಿಚಾಡಿಲ್ವಾ, ಇಲ್ಲಿ ಆನೆ ಬಂತು ಅಂತ ನೀವೇನಾದ್ರು ಬೊಬ್ಬೆ ಹಾಕಿದ್ರ ಆ ಸಂದರ್ಭದಲ್ಲಿ?
ಇಲ್ಲ ಇಲ್ಲ, ಅದೇನ್ ಮಾಡ್ಲಿಲ್ಲ ನಾವು. ರಾತ್ರಿ ಅಲ್ವಾ, ಆವಾಗ ಕರೆಂಟ್ ಸಹ ಇರ್ಲಿಲ್ಲ ಇಲ್ಲಿ. ಹಾಗೆ ಸೋಲಾರ್ ಲೈಟ್ ಅಲ್ಲಿ ಮಾತ್ರ ಇತ್ತು, ಅದು ಸ್ವಲ್ಪ ಡಿಮ್ ಲೈಟ್ ಇತ್ತು. ಆವಾಗ ನಮ್ಗೆ ರೋಡಲ್ಲಿ ಆನೆ ಸಹ ಕಾಣಿಸ್ತಿರ್ಲಿಲ್ಲ.
ಓ ಇಲ್ಲಿ ಕಾಣಿ, ಓ ಇಲ್ಲಿ ಇಲ್ಲಿ.
ಓಕೆ. ಸೊ ನೀವು ಅದೇ ಹೊತ್ತಲ್ಲಿ ಎಲ್ಲ ಓಡಾಡೋದಿಲ್ವಾ ಹೆಚ್ಚಾಗಿ, ಹೆಚ್ಚಿನ ಸಮಯ 8:30ಗೆ ಎಲ್ಲ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ಇಲ್ಲ, ರಾತ್ರಿ ಎಲ್ಲ ಹೊರಗಡೆ ಆಚೆ ಹೋಗುದಿಲ್ಲ, ಕಡಿಮೆ. ಮತ್ತೆ ಸಂಜೆ ಆಗುವಾಗ ಸ್ವಲ್ಪ ಆಚೆ ಈಚೆ ಹೋಗ್ತೇವೆ, ಹಾಗೆ ರಾತ್ರಿ ಎಲ್ಲ ಓಡಾಡುದು ಕಡಿಮೆ ನಾವು.
8:30ಗೆ ಅಷ್ಟೇ.
ಓಕೆ. ಈ ಹಿಂದೆ ಕೂಡ ಭಯ ಆಯ್ತಾ, ಇಲ್ಲಿ ಆನೆ ಬರ್ಬೋದು ಅನ್ನೋ ಭಯ ಆಯ್ತಾ ನಿಮ್ಗೆ? ಅಥವಾ ಏನಾದ್ರು ಸೂಚನೆ ಅಂದ್ರೆ ಈ ಹಿಂದೆ ಎಲ್ಲಾದ್ರೂ ಕೇಳಿದ್ರೆ ಇಲ್ಲಿ ಆನೆ ಬಂತು, ಕಾಡಾನೆ ದಾಳಿ ಆಯ್ತು ಅನ್ನೋದು ಏನಾದ್ರು ಸೂಚನೆ ಇತ್ತಾ? ಆ ತರ ಮಾಹಿತಿ ಏನಾದ್ರು ಇತ್ತಾ?
ಆ ತರ ಮಾಹಿತಿ ಮೊನ್ನೆ ಎಲ್ಲ ಇತ್ತು.
ಹ್ಮ್
ಆಗ ಇವತ್ತು ಬಂದದ್ದು ಅದೇ, ಮೊನ್ನೆ ಎಲ್ಲ ಇತ್ತು, ಅಲ್ಲಿಂದ ಬಂದಿದೆ ಇಲ್ಲಿಗೆ ಬಂದಿದೆ ಅಂತ ಅಷ್ಟೇ.
ಹ್ಮ್ ಹ್ಮ್ ಇಲ್ಲಿ ನೀವು ಫಸ್ಟ್ ಟೈಮ್ ನೋಡಿರೋದು?
ಇದನ್ನು ಫಸ್ಟ್ ನೋಡಿದ್ದು.
ಓಕೆ. ಆಮೇಲೆ ನೇರವಾಗಿ ಅದು ಯಾವ ಕಡೆ ಹೋಯ್ತು?
ಅದು ಆ ಕಡೆ ಹೋಯ್ತು. ಓ ಅಲ್ಲಿ ಒಂದು ಈಂದದ ಇದೆಲ್ಲ ತಿಂದು ಕಟ್ ಕಟ್ ಮಾಡಿ ಎಲ್ಲ ತಿಂದಿದ್ದು.
ಅಲ್ಲಿ ಎಲ್ಲ ಕಟ್ ಮಾಡಿ ಹಾಕಿದೆ, ತಿಂದು ಹಾಕಿದೆ.
ಆಯ್ತು.
ಈಗ ನಾವೇನು ಆ ದಾರಿ ಮೂಲಕ ಬಂದ್ವೋ ಅದೇ ತರ ಆ ಮನೆ ದಾಟಿದ ನಂತರ ಇಲ್ಲೊಂದು ಬಲಬದಿಗೆ ಈ ಒಂದು ತೋಟಕ್ಕೆ ಹೋಗುವ ದಾರಿ ಇದೆ. ಇದೇ ದಾರಿ ಮೂಲಕ ಆ ಕಾಡಾನೆ ಹೋಗಿ ಮುಂದಿರುವಂತಹ ಆ ಈಚಲು ಮರದ ಏನ್ ತೋಟ ಆ ತರ ಇದೆ ಅಲ್ಲಿ ಹೋಗಿ ಆ ಎಲ್ಲ ಮರವನ್ನ ತಿಂದು ಹಾಕಿದೆ, ಅದನ್ನ ಕಡಿದು ಹಾಕಿದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ನೋಡುವ, ಅಲ್ಲಿ ಏನಾಗಿದೆ ಅಂತ ತಿಳ್ಕೊಂಡು ಬರೋಣ ಬನ್ನಿ. ಇಲ್ಲಿಗ ನೀವು ನೋಡ್ಬೋದು ಈ ದೃಶ್ಯಾವಳಿಯನ್ನ. ಇದು ಈ ಆನೆ ದಾಳಿ ಆಗಿದೆ. ಇಲ್ಲಿ ಆನೆ ಬಂದು, ಈ ಕಾಡಾನೆ ಬಂದು ಇಲ್ಲಿರುವಂತಹ ಈ ಈಚಲ ಮರವನ್ನ ಕೆಡವಿ ಅದನ್ನ ತಿಂದು ಹೋಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಕಡಿದು ಬಿದ್ದಿರುವಂತಹ ಈಚಲು ಮರ ಕಾಣಿಸ್ತಾ ಇದೆ. ಇಲ್ಲಿ ಹತ್ರದಲ್ಲಿ ಆ ಒಂದು ಪಂಪ್ ಕೂಡ ಇದೆ. ಇಲ್ಲಿ ನೋಡ್ಬೋದು ಈ ಒಂದು ಕುಂಟ್ಯಾನ ಅಣೆಕಟ್ಟಿನ ಇರುವಂತಹ ಈ ಹಿನ್ನೀರು ಕಾಣಿಸ್ತಾ ಇದೆ. ಇದೇ ಜಾಗದಲ್ಲಿ ಆ ಆನೆ ನೇರವಾಗಿ ಹೋಗಿ ಮುಂದ್ಗಡೆ ಅಲ್ಲಿ ತೆಂಗಿನ ತೋಟ ಕಾಣಿಸ್ತಾ ಇದೆ, ಅದೇ ದಾರಿ ಮೂಲಕ ಹೋಗಿದೆ ಅನ್ನುವಂತ ಮಾಹಿತಿಯನ್ನು ಕೂಡ ಈ ವಿಶ್ವನಾಥ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಜಾಗದಲ್ಲಿ ಫಸ್ಟ್ ಟೈಮ್ ನಾವು ಇಲ್ಲಿರುವಂತಹ ಸ್ಥಳೀಯರು ಕೂಡ ಹೇಳ್ತಾ ಇರೋ ಪ್ರಕಾರ ಫಸ್ಟ್ ಟೈಮ್ ನಾವು ನೋಡ್ತಾ ಇದೀವಿ ಇಷ್ಟು ದೊಡ್ಡ ಮಟ್ಟಿಗೆ ಕಾಡಾನೆ ಬಂದು ಇಲ್ಲಿ ದಾಳಿ ಮಾಡಿರುವಂತಹ ಘಟನೆ ಮೊತ್ತ ಮೊದಲ ಬಾರಿಗೆ ಆಗಿದೆ. ನಿಜಕ್ಕೂ ನಮ್ಮೆಲ್ಲರೂ ಕೂಡ ಭಯ ಆಗಿದೆ. ಅಲ್ಲಿ ಒಂದು ಕಡೆ ತೆಂಗಿನ ಮರವನ್ನು ದಾಳಿ ಮಾಡಿಕೊಂಡು ಆ ನಂತರ ನೇರವಾಗಿ ಬಂದು ಈ ಈಚಲ ಮರವನ್ನ ಕೆಡವಿ ಇದೇ ಒಂದು ಅಣೆಕಟ್ಟಿರುವಂತಹ ಈ ನೀರಿನ ಜಾಗ ಏನಿದೆ ಅದರ ಮೂಲಕ ಸಾಗಿ ನೇರವಾಗಿ ಆ ತೆಂಗಿನ ತೋಟದ ಕಡೆ ಹೋಗಿದೆ ಅನ್ನುವಂತ ಮಾಹಿತಿ ಕೂಡ ಇಲ್ಲಿರುವಂತವರು ಹೇಳ್ತಾ ಇದ್ದಾರೆ.
ಕುಂಟ್ಯಾಣದಲ್ಲಿ ಏನು ಆನೆ ದಾಳಿ ಆಗಿದೆ, ಇದರ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ಇದ್ದಾರೆ ಅರಣ್ಯ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಧನಂಜಯ ಗೌಡ ಸರ್. ನೀವು ಕೂಡ ಆ ಜಾಗಕ್ಕೆ ಹೋಗಿದ್ದೀರಾ, ವಿಶ್ವನಾಥ್ ಕುಮಾರ್ ಜೊತೆ ಮಾತುಕತೆ ಮಾಡಿದ್ದೀರಾ. ಆಕ್ಚುಲಿ ಅವತ್ತು ಏನಾಗಿತ್ತು ಅನ್ನೋದು ಮಾಹಿತಿ ಅವರು ಕೂಡ ಕೊಟ್ಟಿರ್ಬೋದು. ಅವ್ರು ಏನ್ ಹೇಳಿದ್ರು ನಿಮ್ಗೆ?
ನಮಗೆ ಅಂತ ಹೇಳಿದ್ರೆ ಅವರು 12 ತಾರೀಕಿಗೆ ಆಗಿದೆ. ನಮಗೆ 15ಕ್ಕೆ ಚುನಾವಣೆ ಇತ್ತು ಅವಾಗ ನಿಡ್ಲೆ ಪ್ರಾಥಮಿಕ ಕೃಷಿ ಪತ್ತಿನ, ನಾವು ಅದರಲ್ಲಿ ಬಿಸಿಯಾಗಿದ್ದು. ಅದ್ರ ಚುನಾವಣೆ ನಡೆದ ಮರುದಿವಸ ನಾವು ಅಲ್ಲಿ ಹೋದೋ. ಹೋದ ತಕ್ಷಣ ಅವರಲ್ಲಿ ಸಿಕ್ಕಿದ್ರು. ಅವರ ಮಿಸ್ಸಸ್ ಅವಾಗ ಆರೋಗ್ಯ ಸರಿ ಇಲ್ಲ ಇತ್ತು, ಅವರು ಅಡ್ಮಿಟ್ ಆಗಿದ್ರು ಮಂಗಳೂರಲ್ಲಿ. ಹಾಗೆ ಅವರು ಒಬ್ಬರೇ ಮನೆಯಲ್ಲಿ ಇದ್ದದ್ದು. ಹೀಗೆ ನಡೆದ ಘಟನೆಯನ್ನೆಲ್ಲ ನೋಡಿದ್ರು, ನಾನು ಸಹ ನೋಡಿದೆ. ನಿಜ ಅದು ನೋಡುವ ಸಂದರ್ಭದಲ್ಲಿ ಆನೆ ಬಂದ ಸಹ ಅಲ್ಲಿ ಬೇರೆಯವರ ಹತ್ರನೂ ಪರಿಸರದಲ್ಲಿ ಕೇಳಿದ್ದೇನೆ. ಆ ಸಂದರ್ಭದಲ್ಲಿ ಎರಡು ತೆಂಗಿನ ಮರ, ಒಂದು ಮತ್ತೆ ಇಂದು ಮರ ಅಂತ ಹೇಳುವಂತ ಜಾತಿಯನ್ನು ಸಹ ಅದು ತಿಂದು ಹೋಗಿದೆ ಅಲ್ಲಿ. ಅವರು ಬರುವಾಗ ಆ ಬ್ರಿಡ್ಜ್ ಹತ್ತಿರ ಕೂತ್ಕೊಂಡು ಫೋನಲ್ಲಿ, ಅವ್ರಂದ್ರೆ ಮನೆಯಲ್ಲಿ ಸಹ ಫೋನ್ ಸಿಗೋದಿಲ್ಲ, ಯಾಕೆಂದ್ರೆ ಅವರು ಸಹ ಈ ಅರಣ್ಯ ಸಮಿತಿಯ ಸದಸ್ಯರು, ನಮ್ಮೊಟ್ಟಿಗೆ ಕೆಲಸ ಮಾಡುವವರು, ಸ್ವಲ್ಪ ಕಿವಿಯನ್ನು ಕೇಳೋದಿಲ್ಲ ಅವರಿಗೆ. ಅವ್ರು ಕೂತ್ಕೊಂಡಿರುವ ಸಂದರ್ಭದಲ್ಲಿ ಅಭಿಮುಖವಾಗಿ ಹಿಂದೆಂದ್ಗಡೆಯಿಂದ ಆನೆ ಬಂತು ಅಂತ ಹೇಳಿದೆ. ಅದೇ ರೋಡಲ್ಲಿ ಬಂದು ಅವರನ್ನು ಪುಸ್ಸು ಮಾಡಿ ಬಿಸಾಡಿತು. ದೂರದಿಂದಲ್ಲ, ಅಲ್ಲಿಂದ ಅಲ್ಲಿಗೆ ಪುಸ್ಸು ಮಾಡಿ ಅಂತ ಹೇಳಿದ್ರು. ಅವರು ಬಿದ್ದರು. ಬಿದ್ದು ಎದ್ದು ನೋಡುವಾಗ ಆನೆ ಅದರಷ್ಟಿಗೆ ಹೋಗ್ತಾ ಇತ್ತಂತೆ. ಹೋಗಿ ಮುಂದೆ ಹೋಗುವಾಗ ಮುಂದೆ ಮನೆಗಳು ತುಂಬಾ ಸಿಗ್ತವೆ. ಅಲ್ಲಿ ಬೊಬ್ಬೆ ಹಿಡಿದು ಅಲ್ಲಿ ಸಹ ಅದೇ ನಾನೀಗ ಹೇಳಿದಾಗೆ ತೆಂಗಿನ ಮರವನ್ನು ಸ್ವಲ್ಪ ಹುಡಿ ಮಾಡಿತು, ಇಂದು ಹುಡಿ ಅಂತ ಅಲ್ಲಿ ತೋಡಿದೆ ದೊಡ್ಡ ನೀರಿನ ಆಳವಾದ ಗುಂಡಿ. ಅಲ್ಲಿಗೆ ಇಳಿದು ಹೋಯ್ತು ಅಂತ ಹೇಳಿ ಅಲ್ಲಿ ನೋಡಿದವರೆಲ್ಲ, ಇದು ರಾತ್ರಿ 8:30 ಗಂಟೆ ಸಂದರ್ಭ, ಆ ಸಂದರ್ಭದಲ್ಲಿ ಹೋಗಿದೆ ಅದು. ಈ ಭಾಗದಲ್ಲಿ ನಮ್ಮ ಪದೇ ಪದೇ ಆನೆ, ಅದೇ ಒಂದೇ ಅಲ್ವಾ ಬೇರೆ ಉಂಟೋ ಗೊತ್ತಿಲ್ಲ, ಪದೇ ಪದೇ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಸ್ವಲ್ಪ ಸ್ವಲ್ಪ ರೈತರಿಗೆ ಸ್ವಲ್ಪ ಕೃಷಿಗೆಲ್ಲ ಹಾನಿನೂ ಮಾಡಿಕೊಂಡು ಹೋಗ್ತವೆ. ಆದ್ರೆ ನಾನು ಹೇಳುವಂಥದ್ದು, ನಾನು ಪದೇ ಪದೇ ಈಗ ಮೀಟಿಂಗ್ ಅಲ್ಲಿ ಆದ್ರೇನು ಒಮ್ಮೊಮ್ಮೆ CCF ಮಂಗಳೂರಲ್ಲಿ ಕರೆದ್ರೆ ನಾವು ಹೋಗಿ ಹೇಳ್ತೇವೆ, ನಮಗೆ ಒಂದು ಈ ಭಾಗಕ್ಕೆ ಒಂದು ಸೋಲಾರ್ ಬೇಲಿಯೋ ಇಲ್ಲಾಂದ್ರೆ ಕಂದಕನೋ ಒಂದು ಮಾಡಿ ನಮಗೆ ಒಂದು ಬಜೆಟ್ ಅಲ್ಲಿ ಏನಾದ್ರೂ ಒಂದು ಇಟ್ಕೊಂಡು ಅಂತ ಹೇಳಿದ್ರೆ ರೈತರಿಗೆ ತೊಂದರೆ ಆಗ್ಬಾರ್ದು. ಈಗ ನಾವು ಅರಣ್ಯ ಸಮಿತಿಯಲ್ಲಿ ಇದ್ದೇವೆ ಅಂತ ಹೇಳಿ ನಾವು ಅರಣ್ಯ ನಮಗೆ ಬೇಕು, ಅರಣ್ಯ ಇಲ್ಲದೆ ಯಾವುದಿಲ್ಲ ಪರಿಸರಕ್ಕೆ. ಈಗಿನ ಕಾಲಘಟ್ಟದಲ್ಲಿ ಅರಣ್ಯ ಬೇಕೇ ನಮಗೆ. ಆದ್ರೆ ನಮಗೆ ರೈತರಿಗೆ ತೊಂದರೆ ಆಗ್ಬಾರ್ದು. ಈಗ ಪ್ರಾಣಿ ವರ್ಗ ಅಂತ ಹೇಳಿದ್ರೆ ಪ್ರಾಣಿಗಳು ಬೇಕು, ನಾವು ಬೇಕು, ನಾವು ಕೂಡ ಒಂದು ಪ್ರಾಣಿ ವರ್ಗಕ್ಕೆ ಸೇರಿದವರು. ಹಾಗಾಗಿ ನಮಗೆ ಅದಕ್ಕೆ ಯಾವಾಗಲೂ ಸಂಘರ್ಷ ಇರಬಾರ್ದು. ಅದು ಅದರಷ್ಟಿಗೆ ಅದಕ್ಕೆ ಆಗುವ ವಾಸದ ಜಾಗಗಳಿದ್ದ ಅದ್ರಲ್ಲಿ ಬದುಕಲಿ, ನಾವು ಕೂಡ ಅದಕ್ಕೆ ಕೊಡುವಂತ ಯಾವುದು ತೊಂದರೆಗಳನ್ನು ಕೊಡಬಾರ್ದು ನಾವು.
ಜೊತೆಗೆ ನಂದಗೋಕುಲ ಕೂಡ ಇದೆ.
ಆದ್ರೆ ಹೌದು, ಅಲ್ಲಿ ಹತ್ತಿರದಲ್ಲಿ ನಂದಗೋಕುಲ ಇದೆ. ಮತ್ತೆ ಶಾಲೆ ಮಕ್ಕಳು ಹೋಗುವಂತ ಸಂದರ್ಭ ಇದೆ. ಹಗಲು ಒಂದೊಂದು ಕಡೆ ಆ ಪ್ರದೇಶದಲ್ಲೆಲ್ಲ ಹೋದ್ರೆ ಯಾರು ಇಲ್ಲ ಅಲ್ಲಿ ನೋಡಿ. ಒಂದು ಕೆಲಸ ಮಾಡಿ ಬರುವ ಸಂದರ್ಭದಲ್ಲಿ ಕೂಲಿ ಕೆಲಸ ಮಾಡುವವರು ಜಾಸ್ತಿ ಇದ್ದಾರೆ ಅಲ್ಲಿ ಕುಂಟಿಯಾನ ಸೈಡು. ಹೋಗುವಾಗ ಬರುವಾಗ ಏನಾದ್ರೂ ತೊಂದರೆ ಆದ್ರೆ ಅದು ಗೊತ್ತಾಗುದಿಲ್ಲ. ಈ ಆನೆ ಅಂತ ಹೇಳಿದ್ರೆ ಅದು ಒಮ್ಮೊಮ್ಮೆ ಸಿಟ್ಟು ಬಂದ್ರೆ ಅದು ತಟಸ್ಥದಲ್ಲಿ ಇರ್ತದೆ, ಒಂದು ಕಲ್ಲು ಹಿಡ್ಕೊಂಡು. ಯಾಕೆಂದ್ರೆ ಈ ಪರಿಸರದಲ್ಲಿ ಮುಂಚೆ ನಮ್ಮ ಹಿರಿಯರು ಹೇಳ್ತಾರೆ, ಕಾಡಿಗೆ ಹೋಗುವ ಸ್ವಲ್ಪ ಜಾಗ್ರತೆ ಹೋಗಿ, ನಾಯಿಗಳಿದ್ರೆ ಅದು ಕಲ್ಲನ್ನು ಹಿಡ್ಕೊಂಡು ನಿಲ್ತದೆ.
ಏನು ಕಿವಿಯನ್ನು ಏನು ಹಂದಾಡಿಸೋದಿಲ್ಲ. ನಾವು ಹೋಗಿ ಅದಕ್ಕೆ ತಾಗಿದ್ರೇನು ಗೊತ್ತಾಗ, ಅಂದ್ರೆ ಅಲ್ಲಿ ಅಲ್ಲಿ ಬಂಡೆಗಲ್ಲು ಇರ್ತದೆ, ತಾಗಿದ್ರೇನು ಗೊತ್ತಾಗೋದಿಲ್ಲ. ಹಾಗಾಗಿ ಈಗ ಏನಾದ್ರೂ ಸೊಪ್ಪಿಗೆ ಹೋಗುವಾಗ ಜಾಗ್ರತೆ ಹೋಗಿದ್ದ ಮುಂಚೆ ಹಿರಿಯರು ಹೇಳ್ತಿದ್ರು, ಅದು ನಿಶಬ್ದವಾಗಿ ಸಹ ನಿಲ್ಲುವ ಸಂದರ್ಭ ಉಂಟಂತೆ ಆನೆಗಳು. ಹಾಗೆ ಅದು ನೋಟೆಡ್ ಅದಕ್ಕೆ ಅಂತ ನಿಂತ್ರೆ ಅಂತ ಸಂದರ್ಭದಲ್ಲಿ ನಾವು ಇದಕ್ಕೊಂದು ಇವರು ಅರಣ್ಯ ಇಲಾಖೆಯಲ್ಲಿ ಈಗ ಬೇಕಾದಷ್ಟು ವ್ಯವಸ್ಥೆಗಳಿದ್ದಾವೆ, ಮುಂದುವರಿದಿದೆ ನಮ್ಮ ಈ ಜಗತ್ತು ಮುಂದುವರಿಯುವಾಗ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈಗ ಸೋಲಾರ್ ಬೇಲಿಗಳನ್ನು ಮಾಡಿಕೊಂಡು ಇದು ಮಾಡಿದ್ದಾರೆ. ಅದೇ ರೀತಿ ನಮಗೆ ಇಲ್ಲಿ ಕಳಿಂಜಕ್ಕೆ ಒಂದು ಬೆಲ್ಟಿಗೆ ಪ್ರತಿ ವರ್ಷ ಬರ್ತದೆ, ಇದೇನು ಇದು ಈಗ ಇನ್ನು ವಾಪಸ್ ಬರ್ತದೆ. ಒಂದು ಸಣ್ಣ ಮರಿ ಆನೆ ಉಂಟು ಅಂತ ಹೇಳ್ತಾರೆ, ಅದನ್ನು ಹಿಡ್ಕೊಂಡು ಅದು ಬರ್ತದೆ. ಬಂದ್ರೆ ಈ ಬೆಲ್ಟಲ್ಲಿ ಹೀಗನೇ ಬದಿಯಲ್ಲಿ ಬಂದು ಅಲ್ಲಿ ತೋಟಕ್ಕೆ ಇಳಿದು ಕೆಲವು ಸ್ಪ್ರಿಂಕ್ಲರ್ ಕುಟ್ಟಿಗಳನ್ನೆಲ್ಲ ಹಾಳು ಮಾಡಿಕೊಂಡು ವಾಪಸ್ ಕಾಡಿಗೆನೆ ಹೋಗ್ತದೆ.
ಇನ್ನೊಂದು ಅರಣ್ಯ ಸಚಿವರು ಇತ್ತೀಚೆಗೆ ಒಂದು ಹೇಳಿದ್ರು, ನಾವು ಫೆನ್ಸಿಂಗ್ ಅನ್ನು ಹಾಕ್ತಾ ಇದೀವಿ, ಎಲ್ಲ ಕಡೆ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಕಡೆ ಎಲ್ಲಾದ್ರೂ ಆತರ ಆಗಿದೆ ಕೆಲಸ?
ಇಲ್ಲ, ಆಗ್ಲಿಲ್ಲ, ಎಲ್ಲಿ ಕೂಡ ಆಗ್ಲಿಲ್ಲ. ನನ್ನ ಗಮನಕ್ಕೆ ಬಂದ ಪ್ರಕಾರ ನಾವು ಪದೇ ಪದೇ ಹೇಳ್ತೇವೆ, ನಮಗೆ ಎಲ್ಲಿ ನಾವು ಕೊಡ್ತೇವೆ ಕೊಡ್ತೇವೆ, CCF ಕೂಡ ಹೇಳಿದ್ರು, DF ಕೂಡ ಹೇಳಿದ್ರು, ನಿಮಗೆ ಸ್ವಲ್ಪ ಆದ್ರೂ ನಾವು ಒಂದು 4-5 ಕಿಲೋಮೀಟರ್ ಆದ್ರೂ ಮಾಡಿ ಕೊಡ್ತೇವೆ ಈ ಸಲ ಅಂತ ಹೇಳಿ. ನಮಗೆ ಮಾಡಿಕೊಟ್ಟದ್ದು ಎಲ್ಲಿ ಕಾಣೋದಿಲ್ಲ. ಇಲ್ಲಿ ಕರಂಬರ್ ಅಂತ ಉಂಟು, ಕರಂಬರ್ ಸೈಡು ನಾವು ಫಸ್ಟಿಗೆ ಈಚೆಯಿಂದ ಬರ್ತೇವೆ, ಈ ಕಡೆಗೆ ಬರ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ಬಂದದ್ದು ನಮಗೆ ಎಲ್ಲಿ ಗೊತ್ತಿಲ್ಲ, ನಮ್ಮ ಗಮನಕ್ಕೆ ಗೊತ್ತಿಲ್ಲ.
ನಿಮ್ಮ ಬೇಡಿಕೆ ಏನು ಸರ್ ಇದ್ರ ಬಗ್ಗೆ?
ಅದರ ಬಗ್ಗೆ ಬೇಡಿಕೆ ನಮ್ದು ಸೋಲಾರ್ ಬೇಲಿ ಆಗ್ಬೇಕು. ಮತ್ತೆ ಸೋಲಾರ್ ಬೇಲಿ ಎಲ್ಲಿ ಆಗ್ಲಿಕ್ಕೆ, ಈ ಕಂದಕ ಎಲ್ಲಿ ಮಾಡ್ಲಿಕ್ಕೆ ಆಗ್ತದೆ ಅಲ್ಲಿ ಕಂದಕ ಮಾಡಿ, ಬರೋದಿಲ್ಲ ಅದಾನೆ ಕಂದಕ, ದೊಡ್ಡ ದೊಡ್ಡ ಕಂದಕ. ಇಲ್ಲಿ ನೋಡಿ ಕುಕ್ಕಾಜಿ ಒಂದು ಪ್ಲೇಸ್ ಉಂಟು, ಅನಾದಿ ಕಾಲದಲ್ಲಿ ಯಾರೋ ಪಟ್ಟ ಜಾಗದವರು ಕಂದಕ ನಿರ್ಮಾಣ ಮಾಡಿದ್ದು, ಅದು ಈಗಲೂ ಕುರು ಉಂಟು ಅದರದ್ದು, ಅಲ್ಲಿ ಬರೋದಿಲ್ಲ ಆನೆ. ಯಾಕಂದ್ರೆ ಅದರ ಇಳ್ದು ಹತ್ತುವಂತ ಪ್ಲೇಸ್ ಅಲ್ಲಿ ಬರೋದಿಲ್ಲ, ಹಸಿ ಮಣ್ಣು ಇದ್ರೇನೆ ಅದು ಬರೋದಿಲ್ಲ ಅಂತ. ಅದೇ ರೀತಿಯಲ್ಲಿ ಇದನ್ನು ಮಾಡಿದ್ರೆ ನಮ್ಗೆ ರೈತರಿಗೆ ನೋಡಿ ಹೆದರಿಕೆ. ರಾತ್ರಿ ನೋಡಿ ರಬ್ಬರ್ ಟಾಪಿಂಗ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಗೊತ್ತಿಲ್ಲ, ತೋಟಕ್ಕೆ ಸ್ಪ್ರಿಂಕ್ಲರ್ ಆಗ್ಲಿಕ್ಕೆ ಚೇಂಜ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಇದು ಎಲ್ಲಿ ಬರ್ತದೆ ಏನು. ಒಂದು ಕಡೆಯಿಂದ ಹಿಮ, ಬೆಳಿಗ್ಗೆ ಆಗುವ ಹಿಮ ಇರ್ತದೆ ನೋಡಿ, ಆ ಹಿಮದಲ್ಲಿ ಎಲ್ಲಿ ಇದ್ರೇನು ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಬಹಳ ಕಷ್ಟದ ಸಂದರ್ಭ. ಅದೇ ರೀತಿ ಇಲ್ಲಿ ನೋಡಿ ಈಗ ಇನ್ನು ಕಸ್ತೂರಂಗನ ಬರ್ತಂದ್ರೆ ಇರುವಾಗ ಮತ್ತೇನು ಜನ ಒಂದು ರೀತಿಯಲ್ಲಿ ಗೊಂದಲದಲ್ಲಿ ಇದ್ದಾರೆ. ಅದಕ್ಕೆ ನೋಡಿ ವ್ಯವಸ್ಥಿತವಾಗಿ ಮಾಡುವಾಗಲಿ ನಾವು ಸರ್ಕಾರಗಳು ಯಾವ ನಾವು ಕಳಿಸಿದ ಜನಪ್ರತಿನಿಧಿಗಳು, ನಾನು ಅಧಿಕಾರಿಗಳನ್ನು ದೂರದಿಲ್ಲ, ಜನಪ್ರತಿನಿಧಿಗಳು ಎಚ್ಚೆತ್ತು ಇದನ್ನು ಕರೆಕ್ಟಾಗಿ ವ್ಯವಸ್ಥೆಯನ್ನು ವಿಧಾನಸಭೆಯಲ್ಲಿ ಅಥವಾ ಪಾರ್ಲಿಮೆಂಟ್ ಅಲ್ಲಿ ಮಾಡಿದ್ರೆ, ಇದಕ್ಕೆ ಒಂದು ವ್ಯವಸ್ಥಿತವಾಗಿ ಇದು ಮಾಡಿದ್ರೆ ಇದು ಆ ಒಂದೇ ಇದರಲ್ಲಿ ಮುಗೀತದೆ. ಕಾಡನ್ನು ಮಾಡ್ಬೇಕು, ರಕ್ಷಣೆ ಮಾಡುವಂಥದ್ದು ನಮ್ದು ಆದ ಕರ್ತವ್ಯ, ಜವಾಬ್ದಾರಿ ಪರಿಸರಕ್ಕೆ ಅದು ನಮಗೆ ಬೇಕೆ. ಈ ಪಶ್ಚಿಮ ಘಟ್ಟ ಅನ್ನೋದಂತೂ ಬೇಕೆ, ಅದನ್ನು ನಾವು ಉಳಿಸಬೇಕೆ. ನಮ್ಮ ಹಿಂದಿನ ತಲೆ, ಈಗ ಮುಂದಿನ ತಲೆಮಾರು ಉಳಿಬೇಕಾದ್ರೆ ಈ ಕಾಡು ಬೇಕೆ ನಮಗೆ. ಆದ್ರೆ ಇತ್ತೀಚೆಗೆ ನಮ್ಮ ಪಟ್ಟ ಸ್ಥಳಕ್ಕೆ ಅಥವಾ ಈ ಕೃಷಿ ಜಮೀನಿದೆಲ್ಲ ನಮಗೇನೋ ರಕ್ಷಣೆ ಬೇಕು ಅದರಿಂದ ಅಷ್ಟೇ ನಾವು ಹೇಳಲಿಕ್ಕೆ.
ರಕ್ಷಣೆ ಕೂಡ ಇತ್ತೀಚೆಗಷ್ಟೇ ಶಿಬಾಜಿಯಲ್ಲಿ ಒಬ್ಬ ಬೈಕ್ ಸವಾರ ತನ್ನ ಮಕ್ಕಳನ್ನ ಕರ್ಕೊಂಡು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ದಾಳಿ ನಡೆದಾಗ ಆ ವಿದ್ಯಾರ್ಥಿಗಳಿಗೆ ದೊಡ್ಡದಾಗಿ ಗಾಯ ಆಗುತ್ತೆ. ದಾರಿಯಲ್ಲಿ ಬಿದ್ದು ಆನೆಯಿಂದ ರಕ್ಷಣೆ ಮಾಡೋಕ್ಕೋಸ್ಕರ ಓಡುವಾಗ ಆ ಬಿದ್ದು ಗಾಯ ಆಗುತ್ತೆ. ಇದೀಗ ಇಲ್ಲಿ ಈ ವಿಶ್ವನಾಥ್ ಕುಂಬಾರರು ಕೂಡ ಆ ಆನೆ ದಾಳಿ ಮಾಡುತ್ತೆ, ಅವರ ಕೈಕಾಲ ಮೇಲೆ ಗಾಯ ಆಗಿದೆ. ಹಾಗೆ ಒಟ್ಟಿನಲ್ಲಿ ನಾವು ಕೇಳೋದು ಪ್ರಶ್ನೆ, ಅರಣ್ಯ ಇಲಾಖೆ ಏನ್ ಮಾಡ್ತಾ ಇದೆ? ಅರಣ್ಯ ಇಲಾಖೆಯ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಹೇಳ್ತಾರೆ, ನಾವೆಲ್ಲ ಕಡೆ ಫೆನ್ಸಿಂಗ್ ಅನ್ನು ಹಾಕ್ತಾ ಇದೀವಿ, ವಿದ್ಯುತ್ ಬೇಲಿಯನ್ನು ಹಾಕ್ತಾ ಇದೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಈ ಬೆಳ್ತಂಗಡಿ ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ ಆನೆಗಳ ದಾಳಿ ಮಾತ್ರ ಆಗ್ತಾನೆ ಇದೆ. ಇದಕ್ಕೆ ಮುಕ್ತಾಯ ಯಾವತ್ತು? ರೂಪೇಶ್ ಶಿಬಾಜಿ ಹಾಗೂ ಐತ ಶೆಟ್ಟಿ ಬಣ್ಣ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಕಳೆಂಜ.